ನಮಸ್ಕಾರ. ನಮ್ಮ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕಂತೇಳಿ ನಾವು ಬಹಳಷ್ಟು ಗೊಂದಲದಾಗಿ, ಹೆಂಗ ನಾವು ಅವ್ರಿಗೆ ಶಿಕ್ಷಣ ಕೊಡಬೇಕು, ಎಂಥ ಶಿಕ್ಷಣ ಸಂಸ್ಥೆಯಲ್ಲಿ ಸೇರ್ಬ ಸೇರಿಸ್ಬೇಕು, ಅವರ ಭವಿಷ್ಯವನ್ನ ಹೆಂಗ್ ಉಜ್ವಲ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಮಂದಿ ಪಾಲಕರು ತಲೆ ಕೆಡಿಸ್ಕೊಂಡು ಕುಂದಿರ್ತೀವಿ. ಆದರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಮ್ಮ ಒಂದು ವ್ಯವಸ್ಥೆ ಮಾಡಿದರು, ಬಹಳ ಅದ್ಭುತವಾದ ವ್ಯವಸ್ಥೆ ಮಾಡಿದರು. ಆ ವ್ಯವಸ್ಥೆಯನ್ನ ಹಾಳಿ ಬಿಡಿಗಿ ಇವತ್ತು ನಮ್ಮನ್ನು ಈ ಸ್ಥಿತಿಗೆ ತಂದಿಟ್ಟಂತ ಅವರು ಮತ್ತಾರೂ ಅಲ್ಲ, ನಮ್ಮ ಮೇಲೆ ಮೂರ್ನೂರು ವರ್ಷದ ಆಡಳಿತವನ್ನು ನಡೆಸಿದವರು. ಆ ವ್ಯವಸ್ಥೆಗೆ ಇವತ್ತು ಕೂಡ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅನಿವಾರ್ಯತೆಯಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ವಿ. ಆ ನಮ್ಮ ಹಿರಿಯರು ಮಾಡಿದಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂದ್ರೆ ಯಾವ ಚಿಂತೆನೂ ಇರ್ತಿದ್ದಿಲ್ಲ ಯಾರಿಗೂ. ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಮತ್ತು ಭವಿಷ್ಯದ ಬಗ್ಗೆ ಚಿಂತೆನೂ ಇರ್ತದೆ. ಬಹಳ ಸುಂದರವಾದ ವ್ಯವಸ್ಥೆ. ಭಾರತೀಯ ಪರಂಪರೆಯಲ್ಲಿ ನಮ್ಮ ಹಿರಿಯರು ಬಹಳ ಚಂದನ ಚಂದದ ಒಂದು ವ್ಯವಸ್ಥೆ ಮಾಡಿಟ್ಟರು. ವೃತ್ತಿ ಬದುಕು ಮನುಷ್ಯನಿಗೆ ಅವಶ್ಯಕ. ನಾವು ಬದುಕ್ಬೇಕಂದ್ರೆ ನಾವು ಒಂದು ಕೆಲಸ ಮಾಡಬೇಕು. ಆ ಕೆಲಸ ಮಾಡ್ಬೇಕಂದ್ರೆ ಆ ಕೆಲಸದಲ್ಲಿಯೂ ಪರಿಣಿತಿಯನ್ನು ಪಡೀಬೇಕು ನಾವು. ಇವತ್ತು ಶಿಕ್ಷಣ ಅಂದ್ರೆ ಹೆಂಗಾಗ್ಯದ ಅಂದ್ರ ಬರೀ ಓದೋದು ಬರೆಯೋದು, ಅದು ಬಿಟ್ರ ಕಂಪ್ಯೂಟರ್ ಜ್ಞಾನ ಪಡ್ಕೊಳ್ಳೋದು, ಕಂಪ್ಯೂಟರ್ನಲ್ಲಿ ನಾವು ಪ್ರವೀಣರಾಗುವ. ಈ ಹಿಂದಿನ ಕಾಲ, ಈ ಇತ್ತೀಚಿನ ಒಂದು ಸಾಕ್ಷರತೆಯ ಒಂದು ವಾಕ್ಯನೇ ಬದಲಾಗ್ಬಿಟ್ಟದ ನನ್ನ ದೃಷ್ಟಿಕೋನದೊಳಗೆ. ಓದು ಬರಹ ಬಂದವರು ಅಷ್ಟೇ ಅನಕ್ಷರಸ್ಥರಲ್ಲ, ಯಾರಿಗೆ ಕಂಪ್ಯೂಟರ್ ಬಳಕೆ ಬರೋದಿಲ್ಲೋ ಅವರು ಕೂಡ ಅನಕ್ಷರಸ್ಥರೇ ಅನ್ನೋ ಲೆಕ್ಕಕ್ಕೆ ಬಂತು ಇವತ್ತಿನ ವ್ಯವಸ್ಥೆ. ಯಾಕಂದ್ರೆ ಎಲ್ಲವೂ ಡಿಜಿಟಲ್ ಆಯ್ಬಿಟ್ಟು, ಡಿಜಿಟಲ್ ಯುಗದಲ್ಲಿ ನಾವು ಡಿಜಿಟಲ್ ಲಿಟ್ರಸಿ ಕಡೆಗೆ ಸಾಗಬೇಕಾಗ ಅಂತ ಸಂದರ್ಭದಲ್ಲಿ ನಾವು ನಮ್ಮ ಪರಂಪರೆಯನ್ನು ಯಾಕೆ ನೆನಪು ಮಾಡ್ಕೊಳ್ಬೇಕಂತಂದ್ರೆ ಅದು ಅವಶ್ಯ ಅದ. ನೋಡ್ರಿ, ಹಿಂದಿನ ಕಾಲದಾಗ ಬ್ರಿಟಿಷ್ ಬರಕ್ಕಿಂತ ಮೊದಲು ಆಂಗ್ಲರು ಆಗಮಿಸುವುದಕ್ಕಿಂತ ಮುಂಚೆ ನಮ್ಮಲ್ಲಿ ವ್ಯವಸ್ಥೆ ಎಷ್ಟು ಸುಂದರವಾಗಿತ್ತು ಅಂದ್ರೆ ಒಂದು ಹಳ್ಳಿ ಪರಿಪೂರ್ಣವಾಗಿತ್ತು ಅವಾಗ. ಅವ್ರು ಯಾರ ಮೇಲೂ ಅವಲಂಬಿತರಾಗಿರ್ಲಿಲ್ಲ. ಆ ಹಳ್ಳಿಯಲ್ಲಿ ಕುಲಕಸುಬುಗಳು ಇತ್ತು. ಅಲ್ಲಿ ಕಮ್ಮಾರ ಇರ್ತಿದ್ದ, ಕುಮಾರ ಇರ್ತಿದ್ದ, ಬಡಿಗೇರ ಇರ್ತಿದ್ದ, ಪ್ರತಿಯೊಬ್ರು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ರು. ಈ ವ್ಯವಸ್ಥೆ ಯಾಕಿತ್ತಂದ್ರ ಒಂದು ಮನೆತನದ ಕೆಲಸದಲ್ಲಿ ಒಬ್ಬ ವ್ಯಕ್ತಿ ಬಂದಂದ್ರ ಆತ ಬಾಲ್ಯದಿಂದಲೇ ಆ ಕೆಲಸವನ್ನ ನೋಡ್ತಿರ್ತಾನ, ಗಮನಿಸ್ತಿರ್ತಾನ, ಅದರಲ್ಲಿ ಸಣ್ಣ ಪುಟ್ಟ ಪ್ರಯತ್ನಗಳನ್ನ ಮಾಡ್ತಿರ್ತಾನ, ಆ ಜಲ್ದಿ ಕಲಿತಾನ. ಅಲ್ಲಿ ವಂಶವಾಹಿಗಳು ತಲೆತಲಾಂತರಗಳಿಂದ ಆ ಕಲೆ ಅವ್ರಿಗೆ ವರ್ಗನೂ ಆಗಿರ್ತದೆ. ಒಂದು ಆ ಕಲೆಯಲ್ಲಿ ಪ್ರಾವೀಣ್ಯತೆಯನ್ನ ಆ ಮನೆತನಕ್ಕೆ ಬಂದಿರ್ತದ. ಮತ್ತು ಅಲ್ಲಿ ಯಾರೂ ಮೇಲ್ನೂ ಅಲ್ಲ, ಯಾರೂ ಕೀಳನೂ ಅಲ್ಲ, ಎಲ್ಲರಿಗೂ ಒಂದು ಗೌರವ ಇತ್ತು. ಇಂಥ ಒಂದು ವ್ಯವಸ್ಥೆಯಲ್ಲಿದ್ದಾಗ ಆ ಮಗುವಿಗೆ ಆ ಮನೆಯ ಮೂಲಕನೇ ಶಿಕ್ಷಣ ಸಿಕ್ಬಿಡ್ತಿತ್ತು. ಬದುಕಿಗಾಗಿ ಏನು ವೃತ್ತಿ ಬೇಕಾಯ್ತದ, ಆ ವೃತ್ತಿ ಶಿಕ್ಷಣ ಬಾಲ್ಯದಿಂದಲೇ ಆರಂಭ ಆಗ್ತಿತ್ತು, ಹುಟ್ಟಿನಿಂದಲೇ ಆರಂಭ ಆಗ್ತಿತ್ತು. ಅದ್ ಬೈ ಜೀನ್ಸೇ ಬಂದ್ಬಿಡ್ತಿದ್ವು. ಮುಂದ ಆ ಮಗು ಸುಲಭವಾಗಿ ಆ ಕಲೆಯನ್ನ ಕಲಿತು ಅದರಲ್ಲಿ ಪ್ರವೀಣನಾಗಿ ಸಮಾಜಕ್ಕೆ ಉಪಯೋಗಕಾರಿನೂ ಆಗ್ತಿದ್ದ, ತನ್ನ ಜೀವನನು ನಿರ್ಮಿಸ್ಕೊಳ್ತಿದ್ದ. ಒಂದು ವೇಳೆ ಆತನಿಗೆ ಬೇರೆ ಬೇರೆ ಆಸಕ್ತಿ ಇದ್ರು ಬೇರೆ ಬೇರೆ ಕಲಿಕೆಗೂ ಕೂಡ ಅವಕಾಶ ಇತ್ತಲ್ಲಿ. ಏನು ಕಲೀಲಿಲ್ಲ ಅಂದ್ರೆ ಮನೆತನದ ಕಸುಬು ಏನಿತ್ತು ಅದನ್ನು ಮಾತ್ರ ಆತ ಕಲ್ತಿರ್ತಿದ್ದ. ಅದರಿಂದ ಆತನ ಬದುಕು ಉಜ್ವಲವಾಗ್ತೆ. ಆಂಗ್ಲಕ್ಕೆ ಈ ವ್ಯವಸ್ಥೆಯನ್ನ ನೋಡಿ ಸಹಿಸೋಕ್ಕಾಗ್ಲಿಲ್ಲ. ಅವರು ಆ ವ್ಯವಸ್ಥೆಯನ್ನು ಹಾಳುಗೆಡವಲಿಕ್ಕೆ ವ್ಯವಸ್ಥಿತ ಸಂಚನ್ನ ಮಾಡಿದ್ರು. ನೋಡ್ರಿ, ಒಂದು ಹಳ್ಳಿಯಲ್ಲಿ ಸಾಮರಸ್ಯದಿಂದ ಎಲ್ಲರೂ ಬದುಕ್ತಿದ್ರಲ್ಲಿ ಮತ್ತು ಒಬ್ಬರ ಮೇಲೆ ಒಬ್ಬರು ಅಲ್ಲಿ ಅವಲಂಬಿತರಾಗಿದ್ರು. ಆದ್ರೆ ಹಳ್ಳಿ ಸ್ವಾವಲಂಬಿಯಾಗಿತ್ತು. ಹಳ್ಳಿಯಲ್ಲಿನ ಒಗ್ಗಟ್ಟಿನಿಂದ ಇಡೀ ಹಳ್ಳಿನೇ ಸ್ವಾವಲಂಬಿಯಾಗಿತ್ತು. ಮತ್ತೆ ಯಾರು ಬದುಕಿಗೆ ಕೂಡ ಏನು ಕೊರತೆಗಳು ಇರಲಿಲ್ಲ, ಸಂತೃಪ್ತ ಜೀವನ ಇತ್ತು. ಅದನ್ನು ನೋಡಿ ಆಂಗ್ಲರಿಗೆ ಹೊಟ್ಟೆಯವರೇ, ನಮ್ಮಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಂಥ ವ್ಯವಸ್ಥೆ ಇಲ್ಲಲ್ಲ, ಮಗುವಿಗೆ ಶಿಕ್ಷಣ ಕೊಡುವಂತ ಹುಟ್ಟಿನಿಂದಲೇ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಇಲ್ಲಲ್ಲ ಅಂತೇಳಿ ಅವರು ತಿಳ್ಕೊಂಡ್ರು. ಆವಾಗ ಆ ವೃತ್ತಿಗಳನ್ನ ಕುಲಗಳನ್ನಾಗಿ ಮಾಡಿಬಿಟ್ರು, ಜಾತಿಗಳನ್ನಾಗಿ ಮಾಡಿಬಿಟ್ರು, ಜಾತಿಗಳಂತೆ ನಮ್ಮನ್ನ ಬಿಂಬಿಸಿಬಿಟ್ರು. ಅವ್ರ ಮೇಲೂ ಇವ್ರ ಕೀಳು ಅನ್ನೋ ಭಾವನೆಗಳು ಅಲ್ಲಿ ಶುರುವಾಗ್ತವ. ಶುರುವಾದ ನಂತರ ಆಗ ನಾವು ಅವರೊಂದು ನಮ್ಮಲ್ಲೇ ಪ್ರಶ್ನೆ ಹುಟ್ಟುವಂತೆ ಮಾಡ್ತಾರೆ, ಅವ್ರು ಅದೇ ಯಾಕೆ ಮಾಡ್ಬೇಕು, ನಾವ್ಯಾಕೆ ಮಾಡ್ಬಾರ್ದು, ನಾವು ಇದೇ ಯಾಕೆ ಮಾಡ್ಬೇಕು, ನಾವು ಅದೇ ಯಾಕೆ ಮಾಡಬಾರ್ದು, ಅವ್ರ ಕಸಬನ್ನ ನಾವ್ ಯಾಕೆ ಮಾಡ್ಬೇಕು, ನಮ್ಮ ಕಸಬನ್ನ ಅವ್ರು ಯಾಕೆ ಮಾಡ್ಬೇಕು, ಈ ರೀತಿಯ ಒಂದು ಗೊಂದಲದ ಮನಸ್ಥಿತಿಯನ್ನು ನಮ್ಮಲ್ಲಿ ಅವ್ರು ನಿರ್ಮಿಸ್ಬಿಟ್ರು. ಅದರಿಂದಾಗಿ ನಮ್ಮ ವೃತ್ತಿ ಕಸುಬನ್ನು ನಾವು ಬಿಟ್ಟೆವು, ಮತ್ತೊಬ್ರದನ್ನು ಚಲೋ ಕಲೀಲಿಲ್ಲ. ಆಗ ನಾವು ಮೇಲೂ ಕೀಳು ಅನ್ನೋ ಭಾವನೆ ಮನಸ್ಸಿನಲ್ಲಿ ತುಂಬಿಕೊಂಡು ನಾವು ನಾವೇ ಬಡದಾಡಂಗ್ ಮಾಡಿದ್ವಿ.
ಈ ರೀತಿಯಾದ ಒಂದು ವ್ಯವಸ್ಥೆಯಿಂದ ಭಾರತೀಯ ಶಿಕ್ಷಣ ವ್ಯವಸ್ಥೆ ಏನೈತಲ್ಲ, ಅದನ್ನು ಹಾಳು ಮಾಡಿದ್ರು. ಭಾರತೀಯ ಶಿಕ್ಷಣ ವ್ಯವಸ್ಥೆ ಮನೆಯಲ್ಲೇ ಒಂದು ವ್ಯವಸ್ಥೆ ಇತ್ತು, ನಂತರ ಗುರುಕುಲ ಶಿಕ್ಷಣ ಪದ್ಧತಿ ಇತ್ತು. ಎರಡೂ ಸೇರ್ಕೊಂಡಾಗ ಅದ್ಭುತ ಪ್ರತಿಭೆಗಳು ಹೊರಹೊಮ್ಮತಿದ್ವು. ಮತ್ತೆ ಯಾರ ಜೀವನಕ್ಕೂ ಏನು ತೊಂದರೆ ಇರ್ತಿದ್ದಿಲ್ಲ. ಎಲ್ಲರಿಗೂ ಇದು ಒಂದಿಲ್ಲ ಒಂದು ಕೌಶಲ್ಯ ಬರ್ತಾ ಇತ್ತು. ಅವ್ರ ಆ ಕೌಶಲ್ಯದಿಂದ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಇವತ್ತು ಹೆಂಗಾಗ್ಯದಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲರನ್ನ ಒಂದು ಸಾಲಿನಲ್ಲಿ ನಿಂತು ಓಡ್ಸಂಗಾಗ್ಯದ. ಯಾರ ಬಲ್ಲಿ ಏನ್ ಕೌಶಲ್ಯ ನೋಡೋದಿಲ್ಲ. ಇಲ್ಲಿ ಕಾಡು ಪ್ರಾಣಿಗಳನ್ನ ಸಾಲಲ್ಲಿ ನಿಲ್ಲಿಸಿ ಸೀಟು ಹೊರಗೆ ಓಡ್ಸಕತ್ರ ಕುದುರೆ ಚಿರತೆಗಳು ಮುಂದಿರ್ತಾವ ಹೊರತು ಉಳಿದ ಪ್ರಾಣಿಗಳು ಹಿಂದಿರ್ತಾವ. ಹಂಗಂತೇಳಿ ಅವು ಸಾಮರ್ಥ್ಯ ಇಲ್ಲ ತನ್ನ ಹಂಗಾಗ ಇವತ್ತು ಒಂದೇ ಎರಕದಲ್ಲಿ ಎಲ್ಲರನ್ನ ಹಾಕಕತ್ತೀವಿ ನಾವು. ಅದರಿಂದ ತಪ್ಪಿ ಹೋಗಕತ್ತದ, ನಿರುದ್ಯೋಗ ಸೃಷ್ಟಿಯಾಗಕತ್ತದ, ಸರಿಯಾದ ಜೀವನ ವ್ಯವಸ್ಥೆ ಆಗ್ತಾ ಇಲ್ಲ. ಇದು ಈಗಿನ ಶಿಕ್ಷಣದ ವ್ಯವಸ್ಥೆ ಅದು. ಇದರಿಂದ ನಾವು ಆದಷ್ಟು ಬೇಗನೆ ಹೊರಬರ್ಬೇಕೀಗ. ಧನ್ಯವಾದಗಳು.